ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಮನೆಯಲ್ಲಿ ಇವತ್ತು ಬೆಳಗ್ಗೆ ರಂಗೋಲಿ ಬಿಟ್ಟಿದ್ದಾರೆ. ಸಂಕ್ರಾಂತಿ ಹಬ್ಬದ ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ನಮ್ಮ ಮಿಸ್ಸಸ್ ಬರೆದಿದ್ದಾರೆ ನೋಡಿ. ರಂಗೋಲೆ ಈ ಕಡೆ ಒಂದಿದೆ ನೋಡಿ, ಎರಡು ರಂಗೋಲಿ ಬಿಟ್ಟಿದೆ, ಈ ಕಡೆ ಒಂದು ಆ ಕಡೆ ಒಂದು, ಎರಡಿದೆ ನೋಡಿ. ಮತ್ತು ನನ್ನ ಮಗನ ಜೊತೆ ಆಟ ಆಡ್ತಾ ಇದ್ದೀನಿ. ಬೆಳ ಬೆಳಗ್ಗೆ ಎದ್ದಿದ್ದಾನೆ ಅವನು.
ಯಾರು ಕೊಟ್ಟಿದ್ದು ಮಗನ? ಇಲ್ಲ ತೋರ್ಸಪ್ಪ, ಯಾರು ಕೊಟ್ಟಿದ್ದು ಚಿನ್ನ? ಸಾಮ ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು ಅದನ್ನ? ಎಷ್ಟು ರೂಪಾಯಿ ಅದು? ಎಷ್ಟು ರೂಪಾಯಿ ನೋಟು? ಅವ್ರ ಅಜ್ಜಿ ದುಡ್ಡು ಕೊಟ್ಟಿದ್ನ ಜೋಬ್ಗೆ ಹಾಕತ್ತಾ ಇದ್ದಾನೆ ನನ್ನ ಮಗ. ಏನು ತಗತೀಯ ಅದರಲ್ಲಿ? ಏನು ತಗತೀಯ? ಏನು ಬಟ್ಟೆ ತಗತೀಯ? ಏನು ತಗತೀಯ? ಹ್ಞೂ
ಇದು ರಂಗೋಲಿ ಮನೆ ಮೇಲೆ ಬಿಟ್ಟಿರೋದು, ಅದು ಮನೆ ಕೆಳಗಡೆ, ಗೇಟಿಂದ ಕೆಳಗಡೆ, ಇದು ಮೇಲೆ ರಂಗೋಲಿ ಬಿಡ್ತಾ ಇರೋದು.
ಏನು ಹಿಂಗೈತೆ ರಂಗೋಲೆ?
ಮತ್ತು ನನ್ನ ಮಗ ಸ್ನಾನ ಮಾಡಿ ರೆಡಿ ಆಗಿದ್ದಾನೆ, ಪಂಚೆ ಶರ್ಟು ಹಾಕೊಂಡು ರೆಡಿ ಆಗಿಬಿಟ್ಟಿದ್ದಾನೆ.
ಹ್ಯಾಪಿ ಸಂಕ್ರಾಂತಿ ಏನು ಅನ್ನಲ್ಲ, ಪಂಚ ಹೊಡ್ಕೊಂಡ್ಬಿಟ್ಟಿದ್ದೀನಿ ನೀವು. ಶ್ಯಾಮ ಎಲ್ಲ ತಿರ್ಗಪ್ಪ ಈ ಕಡೆ. ಯಾರು ಡ್ರೆಸ್ ಮಾಡ್ತಿರೋದು ನಿಂಗೆ? ಎಲ್ಲ ಚಿಕ್ಕಪ್ಪನ ತೋರಿಸಿ, ತಿರ್ಗೋ ಈ ಕಡೆ. ಚಿಕ್ಕಪ್ಪ ನೋಡ್ತದ ಬಟ್ಟೆ ತೋರ್ಸಿಬಿಡು, ತೋರ್ಸ್ಬಿಡಲಿ.
ಮತ್ತು ಮಗಳನ್ನು ರೆಡಿ ಆಯ್ತಾ ಇದ್ದಾಳೆ, ಅವಳು ರೆಡಿ ಆಯ್ತಾ ಇದ್ದಾಳೆ.
ಶ್ಯಾಮ ನಿಂಗೆ ಆಟ ಸಾಮಾನು ಬೇಡವಾ?
ಅವ್ರದ್ದೆಲ್ಲ ಸ್ನಾನ ಆಯಿತು, ಇಬ್ಬರು ರೆಡಿ ಮಾಡ್ತಾ ಇದ್ದಾರೆ, ಇಬ್ಬರು ಅಕ್ಕ ತಂಗಿರಿಬ್ಬರು. ನನ್ನ ಮಗನು ಮೇಕಪ್ ಮಾಡಿಸ್ಕೊತಾ ಇದ್ದಾನೆ.
ನೋಡಿಲಿ,
ಅಲ್ಲಿ ನೋಡಿ ಮೇಕಪ್ ಮಾಡಿಸ್ಕೊತಾ ಇದ್ದಾನೆ ಅವನು.
ಹ್ಯಾಪಿ ಸಂಕ್ರಾಂತಿ ಎಲ್ಲ ರುಚಿ. ನೀನು ಹೇಳಪ್ಪ, ತಂಗಿ ನೋಡ್ತಾಳೆ ಹೇಳು,
ಅಣ್ಣ ಹೇಳಲ್ವಾ ಹೇಳ್ತಾನೆ.
ಹೇಳ. ಸಂಕ್ರಾಂತಿ ಹಬ್ಬದ ಹೇಳು ಶುಭಾಶಯಗಳು ಹೇಳು ಮಗನೇ, ಹೇಳಪ್ಪ. ಇಲ್ಲಿ ನೋಡಿಲಿ, ಹೇಳು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನನ್ನ ಮಗ ಮಾತ್ರ ಏನು ಹೇಳೋದೇ ಇಲ್ಲ ಅವನು.
ನೀ ಹೇಳು ಮಗಳ,
ನನ್ನ ಮಗಳು ಹೇಳ್ತಾಳೆ ನೋಡಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಯಾಪಿ ಸಂಕ್ರಾಂತಿ.
ಈಗ ಮಕ್ಕಳ ಜೊತೆ ಒಂದು ಫೋಟೋ ತಗೋಬೇಕಂತ ನಮ್ಮ ಮಿಸ್ಸಸ್ಸು ಕೂತಿದ್ದಾರೆ. ಅದರ ಮಕ್ಕಳು ಇಬ್ಬರು ಆ ಕಡೆ ನೋಡೋದು ಈ ಕಡೆ ನೋಡೋದು ಗೋಳಾಡಿಸ್ತಾ ಇದ್ದಾರೆ ಇಬ್ಬರು ನೋಡಿ. ಫೋಟೋ ತಗೊಳ್ಳೋಕ್ಕೆ ಸರಿಯಾಗಿ ಫ್ರೇಮ್ ಬೀಳ್ತಾನೆ ಇಲ್ಲ, ಅವರು ಸರಿಯಾಗಿ ಪೋಸೆ ಕೊಡ್ತಾ ಇಲ್ಲ, ಅಷ್ಟು ಇದು ಮಾಡ್ತಾಯಿದ್ದಾರೆ.
ಆ ತಲೆ ಇನ್ನೂ ಕೆಳಗೆ ನೋಡು ಋಷಿ, ಬಗ್ಗು ಕಾಲು ನೋಡು.
ಈಗ ನಂಜನಗೂಡಿಗೆ ಹೋಗ್ತಾ ಇದ್ದೀವಿ ನಾವು. ಎಳ್ಳು ಬೆಲ್ಲ ತರೋಕ್ಕೆ, ಎಳ್ಳು ಬೆಲ್ಲ, ಕಬ್ಬು ಬೆಲ್ಲ ಎಲ್ಲ ತರೋಕ್ಕೆ ಹೋಗ್ತಾ ಇದ್ದೀವಿ, ಹಣ್ಣುಗಳು.
ಏನೇನು ತಗೋಬೇಕು? ಎಷ್ಟು ಕಬ್ಬು?
ಈಗ ನಮ್ಮ ಮಿಸ್ಸಸ್ಸು ಕಬ್ಬು ತಗೊಂಡ್ರು, ಕಬ್ಬು ತಗೋತಾ ಇದ್ದಾರೆ.
ನಲವತ್ತು ರೂಪಾಯಿ ಕಬ್ಬು.
ಕಬ್ಬು ಹೇಗಿದೆ?
ಇಲ್ಲ ಹಾಕು, ಹೊರಗಡೆ ಹಾಕು.
ಚೆನ್ನಾಗಿದೆಯಲ್ಲ ಕಬ್ಬು. ಈಗ ಹೊರಗಡೆ ಹೋಗ್ತೀವಿ. ಈಗ
ಎಷ್ಟು ಮತ್ತೆ ಇಲ್ಲ ಹಾಕ್ತಲ್ಲ, ಡಿಕ್ಕಿ ಇದಿಲ್ಲ, ಹೆಲ್ಮೆಟ್ ಇಲ್ವಾ?
ನೋಡಿ, ನಂಜನಗೂಡು ಒಳಗಡೆ ಬಂದು ಇಲ್ಲಿ ಬೆಲ್ಲ, ಎಳ್ಳು
ನಂಜನಗೂಡು ಮಾರ್ಕೆಟ್ ಫುಲ್ ರಶ್ ನೋಡಿ. ನಮ್ಮ ಮನೆಯವರು
ಎಲ್ಲ ತಗೊತಾರೆ.
ಎಳ್ಳು ಬೆಲ್ಲ ತರಕ್ ಬಂದಿದ್ದಾರೆ.
ನೋಡಿ, ಫುಲ್ ಫುಲ್ ರಶ್ ಆಗಿದೆ.
ಎಳ್ಳು ಬೆಲ್ಲ ಅವರೆಕಾಯಿ ಅಲ್ಲಿ ಬೆಲ್ಲ ತಗೋತಿದ್ದಾರೆ. ಫುಲ್ ರಶ್ ಇವತ್ತು ನಂಜನಗೂಡು ಮಾರ್ಕೆಟೇ. ಶ್ಯಾಮ, ಮಗನ ಆಟ ಸಾಮಾನು ತಗೊಡ್ಬೇಕು. ಆಟ ದೇವರು ದೇವ್ರು ಹೋಗ್ತಾ ಇದೆ ನೋಡಿ.
ನೋಡಿ, ಅಲ್ಲಿ ದೇವರು ಮೆರವಣಿಗೆ ಮೆರವಣಿಗೆ ಮಾಡ್ತಾ ಇದ್ದಾರೆ ಸಂಕ್ರಾಂತಿ ಹಬ್ಬದ ದಿವಸ.
ಬೆಲ್ಲ ಈ ಆಟ ಸಾಮಾನು ಬೇಕಂತ ಆಟ ಸಾಮಾನು ತಗೊಡಿ ಅಂತಿದ್ದಾನೆ.
ನನ್ನ ಮಗ ಆಟ ಸಾಮಾನು ತಗೊಳ್ಳಿಲ್ಲ ಅಂತ ನಿಲ್ಸ್ಕೊಂಡಿದ್ದಾನೆ.
ತಗೊಂಡ
ಮಿಸ್ಸಸ್ ಬಂದರು. ಎಲ್ಲೂ ಎಲ್ಲೂ ತ ಎಲ್ಲಿ ತಗೊಳಕ್ಕೆ ಹೋಗ್ತಾ ಇದ್ದಾರೆ, ಬೆಲ್ಲ ತಗೊಬಂದರು.
ಎಳ್ಳು ಬೆಲ್ಲ ತರಕ್ ಹೋಗ್ತಾ ಇದಾರೆ ನಮ್ಮ ಮನೆಯವರು. ನಂಜನಗೂಡು ಫುಲ್ ನಮ್ಮ ಮಿಸ್ಸಸ್ ಎಳ್ಳು ಬೆಲ್ಲ ತಗೋಬರ್ತಾ ಇಲ್ಲಿ ನೋಡಿ, ಎಳ್ಳು ಬೆಲ್ಲ ತಗೋತಾ ಇದ್ದಾರೆ. ಗಂಧದ ಕಡ್ಡಿ, ಕರ್ಪೂರ, ಬೆಲ್ಲ ತಗೋತಿದ್ದಾನೆ. ಆ ಎಳ್ಳು ಒಂದ್ ಕಡೆ ತಗೋತಾವಳೆ, ಬೆಲ್ಲ ಒಂದ್ ಕಡೆ ತಗೋತಾವಳೆ. ಯಾಕೆ ಒಳಗಡೆ ಡಿಕ್ಕಿ ಒಳಗೆ ಎಷ್ಟು ಎಷ್ಟು ಎಳ್ಳು ಎಷ್ಟು? ನೂರಿಪ್ಪತ್ತು ರೂಪಾಯಿ ಕೆ ಜಿ. ಏನ್ ಬೇಕು?
ಪೂಜೆ ಸಾಮಾನು ತಗೊಂಡು ಈಗ ನಂಜನಗೂಡು ಹತ್ರ ಟೆಂಪಲ್ ಹತ್ರ ಬಂದಿದ್ದೀವಿ ಹೂವು ತಗೊಳಕ್ಕೆ ಅಂತ. ಹೂವು ನೂರ ಇಪ್ಪತ್ತಾಗಿದೆ ಒಂದು ಮಾರು. ಹೂವು ತಗೊಂಡು ನೋಡಿ, ನಂಜನಗೂಡು ದೇವಸ್ಥಾನದಲ್ಲಿ ಇವತ್ತು ಜನ ಇದ್ದಾರೆ, ಹೂವು ಜಾಸ್ತಿ ಜನ ಇದ್ದಾರೆ.
ಹೂವು ತಗೋತಾ ಇದ್ರೆ ಹೂವು ರೇಟ್ ಏನು ನೂರು ರೂಪಾಯಿ ಆಗಿದೆ ಹೂವು.
ಹೂವು ತಗೊಂಡು ಒಂದು ಮಾರು ಅರವತ್ತು ರೂಪಾಯಿ.
ಮಿಸ್ಸಸ್ ಹೂವು ತಗೋತಾ ಇದ್ರೆ ಹೂವು ರೇಟು ಜಾಸ್ತಿ ಆಗ್ಬಿಟ್ಟೈತೆ ಇವತ್ತು ಹಬ್ಬ ಸಂಕ್ರಾಂತಿ ದಿವಸ.
ಹೂವು ತಗೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಆ ಇದೆ ನೋಡಿ ನಂಜನಗೂಡು ಟೆಂಪಲ್.
ನಂಜನಗೂಡೇಶ್ವರ ದೇವಸ್ಥಾನದಲ್ಲಿ ಫುಲ್ ರಶ್ ಇವತ್ತು,
ಜನ ಒಳಗಡೆ ಇದ್ದಾರೆ, ರಶ್ ಇದೆ ಸ್ವಲ್ಪ.
ಫುಲ್ ರಶ್.
ಇವತ್ತು ಹಬ್ಬ ಅಲ್ವಾ, ಸಂಕ್ರಾಂತಿ ಹಬ್ಬ, ರಶ್ ಇದೆ.
ಎಷ್ಟಂತೆ ಹೂವು? ಆಯ್ತು ಹೋಗಾಯ್ತು, ಹೋಗಾಯ್ತು, ಹುಷಾರು.
ಚಿಕನ್ ತಗೋತಾ ಇದ್ದೀವಿ. ಚಿಕನ್ನು ಕೆ ಜಿ ಇನ್ನೂರೈವತ್ತು ರೂಪಾಯಿ ಆಗ್ಬಿಟ್ಟಿದೆ.
ಚಿಕನ್ ತರಕ್ ಹೋಗ್ತಾ ಇದ್ದೀವಿ. ಚಿಕನ್ ಕೆ ಜಿ ನೂರೈವತ್ತು ರೂಪಾಯಿ ಆಗ್ಬಿಟ್ಟಿದೆ, ಇನ್ನೂರೈವತ್ತು ರೂಪಾಯಿ ಆಗ್ಬಿಟ್ಟಿದೆ ಒಂದು ಕೆ ಜಿ ನಂಜನಗೂಡಲ್ಲಿ.
ಚಿಕನ್ ತಗೊಂಡು ಮನೆಗೆ ಹೋಗ್ತೀವಿ ಇವತ್ತು ಹಬ್ಬ ನಾನ್ ವೆಜ್ ಮನೆಯಲ್ಲಿ.
ಏನಪ್ಪ ಹೊಟ್ಟೆ ಹೀತೈತಾ? ಆಯ್ತು ಆಯ್ತು, ಕೊಡಿಸ್ತೀನಿ ಬಾ. ಆಯ್ತು, ಏನ್ ಬೇಕು ನಿಂಗೆ? ನಮ್ಮ ಮಗನಿಗೆ ಹೊಟ್ಟೆ ಹಸಿತೈತೆ ಅಂತ. ಹುಷಾರಾಗಿ ಹೋಗ್ ರೂಪ. ಆಯ್ತು ಬಾ, ಆಯ್ತು ಬಾ, ಕೊಡಿಸ್ತೀನಿ. ನೂರೈವತ್ತು ರೂಪಾಯಿ ಆಗ್ಬಿಟ್ಟೈತೆ ಕೆ ಜಿ ಚಿಕನು.
ಆಯ್ತು, ಕೊಡ್ತೀನಿರಪ್ಪ. ನಮ್ಮ ಮಗನಿಗೆ ಹೊಟ್ಟೆ ಹಸಿತಿದೆ. ಮತ್ತು ನಮ್ಮ ಚಾನಲ್ಲು, ನಮ್ಮ ವಿಡಿಯೋ ಇಷ್ಟ ಆದ್ರೆ
ಚಿಕನ್ ತಗೊಂಡು ಬರ್ತಿದ್ದಾರೆ ನಮ್ಮ ಮಿಸ್ಸಸ್ಸು. ಈಗ ಹೊರಡ್ತೀವಿ.
ಎಷ್ಟಂತ ಚಿಕನು? ಎಷ್ಟಂತೆ? ಇನ್ನೂರೈವತ್ತು. ಆಯ್ತು ಬಿಡು, ಹೋಗೋಣ. ಕಾಯಿ ತಗೋತಿದ್ದಾರೆ ನಿಮ್ಮ ಮಿಸ್ಸಸ್ಸು ನಂಜನಗೂಡಲ್ಲಿ. ನೂರು ರೂಪಾಯಿಗೆ ನಾಲ್ಕು ಕಾಯಿ. ದಪ್ಪ ಇರೋದು ಮೂರು, ಸಣ್ಣ ಇರೋದು ನಾಲ್ಕು. ಕಾಯಿ ಅವರೇ ಇಲ್ಲ, ಕಾಯಿ ತಗೊಂಡು ಬರ್ತಾ ಇರೋದು.
ನೋಡಿದ್ಲಾ?
ಹಾಂ, ಇಪ್ಪತ್ತು ರೂಪಾಯಿ ಪೇ ಮಾಡ್ಬಿಟ್ಟು ಈಸ್ಕೊಳ್ಳೋದ ನಂಗೆ.
ಅಯ್ಯೋ ಬಾ.
ಏ, ಜಗಳ ಆಡ್ಬೇಕಂದ್ರ
ನನ್ನ ಮಕ್ಕಳ ಜೊತೆ ಆಟ ಆಡ್ತಾಯಿದ್ದೀನಿ. ಅವರು ಎಳ್ಳು ಬೆಲ್ಲ ತಗೊಂಡು ಆಟ ಆಡ್ತಾಯಿದ್ದಾರೆ.
ನಿಮ್ಮ ಬೈಕ್ ತಿರ್ಗಿ ಈಚೆ ತಿರ್ಸಮ್ಮ.
ಸ್ವಲ್ಪ ಆಟ ಆಡ್ತಾಯಿದ್ದೀನಿ.
ಕೊಡು
ಎಲ್ಲಿ ಬೆಲ್ಲ ಜಗಳ ಆಡ್ತಾರೆ
ಮನೆ ಒಳಗಡೆ ಪೂಜೆ ಗೀಜೆ ಎಲ್ಲ ನಡೀತಾ
ಎಳ್ಳು ಬೆಲ್ಲ.
ಹೋಗ.
ಇದೆ.
ಅಲ್ಲಿ ಇರ್ಬೇ ಐತೆ ಅಲ್ಲಿ.
ಪೂಜೆ ಎಲ್ಲ ಮುಗಿದ ಮೇಲೆ ಎಳ್ಳು ಬೆಲ್ಲ ಎಲ್ಲ ಹೋಗ್ತಾರೆ ಕೊಡೋಕ್ಕೆ.
ಆಟ ಆಡೋದಲ್ಲ ಇದು, ತಿನ್ನೋದಿದು. ನಿಂಗೇನು ಬೇಕು? ಊಟ ಮಾಡ್ದಾ? ಏನು ತಿಂದೆ?
ಶ್ಯಾಮ.
ಏನು ತಿಂದೆ ಮಗನೇ? ಅಯ್ಯೋ, ಆಯ್ತು ಆಯ್ತು, ಕೊಟ್ಟೆ ಕೊಟ್ಟೆ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಶುಭಾಶಯಗಳೆಲ್ಲಮ್ಮ.
ಹ್ಯಾಪಿ ಸಂಕ್ರಾಂತಿ ಮಕ್ಕಳು.
ಮಕ್ಕಳೆಲ್ಲ ಶುಭಾಶಯಗಳು ಅನ್ಬೇಕು. ಸಂಕ್ರಾಂತಿ ಹಬ್ಬದ ಶುಭ ಶುಭಾಶಯಗಳು.
ಹ್ಯಾಪಿ ಮಕ್ಕಳ ಸಂಕ್ರಾಂತಿ ಶುಭಾಶಯಗಳು. ನಮ್ಮ ಹೆಂಗ ಬರ್ತಿರಲ್ಲ ಹೆಂಗ
ಇಲ್ಲ ಶಮ್ಮ, ನಿಂಗೆ ಕಟ್ಟಿ ತೋರಿಸು.
ನನ್ನ ಮಗ ನೋಡಿ ಕೈಗೆ ದಾರ ಕಟ್ಸ್ಕೊಂಡಿದ್ದಾನೆ.
ಯಾರು ಕಟ್ಟಿದ್ದು ಹೂವ? ಮಮ್ಮಿನ ದಿದ್ದಿನ?
ದಾರ ಕಟ್ಸ್ಕೊಂಡು ಪ್ಯಾಕೆಟ್ಗೆ ಎಳ್ಳು ಬೆಲ್ಲ ಹಾಕಿ ತಿಂತಾ ಇದ್ದಾನೆ.
ಯಾರು ಕಟ್ಟಿದ?
ನಾನು ಕೊಡ್ತೀನಿ ಅಂತ ಕೇಳ್ತಾ ಇಲ್ಲ ಅವನು.
ಹಾಂ,
ಹೆಣ್ಮಕ್ಳು ಕೊಡೋದು ಕಣಪ್ಪ ಅಂದರೆ, ಇಲ್ಲ ನಾನು ಕೊಡ್ತೀನಿ ಅಂತ ಇದ್ದಾನೆ. ನಿಂತ್ಕೊಂಡು ಆ ಪಶ ಪಂಚೆ ಹಾಕಿದ್ನಲ್ಲ ಬೆಳಗ್ಗೆ, ಪಂಚೆ ಬಿಚ್ಚಿ ಹಾಕಿದ್ದಾನೆ ನೋಡಿ. ಮನೇಲಿ ಅವನಿಗೆ ಹಾಂ ನೋಡಿ, ಅವ್ನು ಸ್ಕೇಟಿಂಗ್ ಸೈಕಲ್ ಹೆಂಗೆ ಹೊಡಿತಾ ಇದ್ದಾನೆ ಮನೇಲಿ.
ನೋಡ ಹುಳಿಯ ಎಲ್ಲಿಗೋಯ್ತಿದೆ? ಹಾಂ,
ತಲೆಗೆ ಹಾಕಕ್ಕೆ ಇದು, ತಲೆಗೆ ಹಾಕಕ್ಕೆ ಇದು, ಕೈಗೆ ಹಾಕಕ್ಕೆ.
ಪೂಜೆ ಮಾಡ್ತಾ ಇದ್ದಾಳೆ ನಮ್ಮ ಮಿಸ್ಸಸ್ಸು. ಪೂಜೆ ಆದಮೇಲೆ ಎಳ್ಳು ಬೆಲ್ಲ ಕೊಡೋಕ್ಕೆ ಹೋಗ್ತಾಳೆ.
ಆ ಚೊಂಬು ತಗೋಬೇಕಾ? ದೊಡ್ಡ ಚೊಂಬು.
ನೋಡಿ, ಪೂಜೆಯಲ್ಲಿ ಎಳ್ಳು ಬೆಲ್ಲ ಎಲ್ಲ ಇಟ್ಟಿದ್ದಾರೆ. ನಮ್ಮ ಮಗಳು ಇಬ್ಬರು ಕೊಡ್ತಾ ನನ್ನ ಮಗಳು ಇವ.
ಖುಷಿ ಎಲ್ಲಿ ಬೆಳೆ ನೀನು ಕೊಡಲ್ವಾ ಅಕ್ಕಪಕ್ಕದ ಮನೆಯವ್ರಿಗೆ? ಹಾಂ, ನೀನು ಯಾಕೆ ಡ್ರೆಸ್ ಡ್ರೆಸ್ ಬಿಸಾಕ್ ಬಿಸಾಕ್ಬಿಟ್ಟೆ ನೀನು? ಇದು ಚೆನ್ನಾಗಿತ್ತಲ್ಲಮ್ಮ ಡ್ರೆಸ್ ಇದು. ಹಾಂ, ಚೆನ್ನಾಗಿತ್ತಲ್ಲ ರಿಷಿ ಡ್ರೆಸ್ ಇದು, ಯಾಕೆ ಬಿಸಾಕ್ಬಿಟ್ಟೆ?
ಹೊಸ ಬಟ್ಟೆ ಹಾಕಿದ್ಲು, ಕಳ್ದಾಕ್ಬಿಟ್ಲು, ಅದು ಟೈಟು ಅಂತ.
ಹಾಂ, ಚೆನ್ನಾಗಿಲ್ವಮ್ಮ?
ಈಗ ಬೇರೆ ಯಾವುದೋ ಬಟ್ಟೆ ಹಾಕೊಂಡು ನಿಂತಿದ್ದಾಳೆ ನನ್ನ ಮಗಳು.
ಹ್ಞೂ, ಇಲ್ಲ, ಈ ಕಡೆ ತಿರ್ಗಿ ಬಾಯ್ಲಿ, ತಿರ್ಗಿ ಈ ಕಡೆ. ಏಯ್, ಎಲ್ಲಿ ಬೆಳೆ ಇಟ್ಕೊ. ಹಾಂ, ಬಾ, ಮಮ್ಮಿ ಪೂಜೆ ಮಾಡುತ್ತೆ ನೋಡಿ.
ಹಂಗೆ ಫೋಟೋ ಹಂಗೆ ಹಿಂಗೆ ತಿರ್ಕಲಿ, ಹಿಂಗೆ ತಿರ್ಕಲಿ, ಇಬ್ರು ಹಿಂಗೆ.
ನೋಡಿ, ಎಳ್ಳು ಬೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಈಗ ಹೋಗ್ತಾರೆ ಎಳ್ಳು ಬೆಲ್ಲ ಕೊಡೋಕ್ಕೆ.
ರಿಷಿ ನೀನು ತಿರ್ಗ, ರಿಷಿ ಕೇಳ್ಕೊಳು, ರಿಷಿ ಇಟ್ಕಮ್ಮ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲ ಇಬ್ರು ಇಬ್ರು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಓ, ಇನ್ನ ಅಲ್ಲಿ ಗಂಟ ಕೊಡಲ್ಲ ತನಕ ಇಲ್ಲಿ ಫೋಟೋ ಇಟ್ಕೊಳ್ಳೋ ತನಕ ಇಟ್ಕೊ ಇಟ್ಬಿಟ್ರೆ ಬಡ್ದಾಕ್ಬಿಡ್ತೀನಿ ನಿಂಗೆ.
ಇಲ್ಲಿ ನೋಡಮ್ಮ. ಎಲ್ಲರಿಗೂ ಕೊಡಬೇಕು ಆಯ್ತಾ? ಅಕ್ಕಪಕ್ಕದ ಮನೆಗೆಲ್ಲ ಕೊಟ್ಬಿಟ್ಟು ಬರಬೇಕು. ಕೊಟ್ಬಿಟ್ಟು ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕು ಹೇಳು?
Happy Sankranti.
Wish you happy Sankranti ಹೇಳಿ. ಇಲ್ಲೇ ಹೇಳು, ಎಲ್ಲರಿಗೂ ಒಳ್ಳೇದಾಗಲಿ.
Wish you happy Sankranti, ಒಳ್ಳೇದಾಗ್ಲಿ.
mobile ನೋಡಿ ಇಲ್ಲಿ. ಹಾಂ, ಹಂಗೆ ಅನ್ಬೇಕು. ಆ ಡ್ರೆಸ್ ಚೆನ್ನಾಗಿದೆ, ಹಾಕೊಳ್ಳೋದಲ್ವ ನೀನು?
ಚೆನ್ನಾಗಿಲ್ಲ, ಹೋಗು.
ಏ ಚೆನ್ನಾಗಿರ್ಲಿಲ್ವಾ? ಆಯ್ತು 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 ಇರು, ಆಯ್ತು ಆಯ್ತು, ಕೊಟ್ಬಿಟ್ಟು ಬಾ ಹೋಗು ಆಯ್ತಾ.
ಹ್ಮ್ ಬರ್ತೀನಿ ರೀ.
ಆಯ್ತು, ಹುಷಾರು.
ಇಲ್ಲೇ ಕೊಟ್ಬಿಟ್ಟು ಬರ್ತೀನಿ ಫಸ್ಟ್. ಇಲ್ಲ ಐತೆ ಮನೆ.
ಆಯ್ತು ಆಯ್ತು, ಕೊಟ್ಬಿಟ್ಟು ಬನ್ನಿ. ಆಯ್ತು.
ಕೊಡ್ಬಿಟ್ಟು ಬರ್ತೀನಿ ಒಳಗೆ.
ಮನೆ ಪೂಜೆ ಆಯಿತು, ಎಳ್ಳು ಬೆಲ್ಲ ಕೊಡೋಕೆ ಹೋಗ್ತಾ ಇದ್ದಾರೆ ಈಗ. ಪೂಜೆ ಆಯಿತು, ಎಳ್ಳು ಬೆಲ್ಲ ಕೊಡೋಕೆ ಹೋಗ್ತಾ ಇದ್ದಾರೆ ನಮ್ಮ ನಮ್ಮ ಮಿಸ್ಸಸ್ಸು ಮತ್ತು ನಮ್ಮ ಮಗಳು. ಕೊಟ್ಬಿಟ್ಟು ಮತ್ತು ಅಡುಗೆ ಎಲ್ಲ ಮಾಡಿದ್ದೀವಿ ಇವತ್ತು. ಇವತ್ತು ನಾನ್ ವೆಜ್ ಊಟ ಊಟ ಮಾಡ್ಕೊಂಡು ಇವತ್ತು ಸಂಜೆ ಮಲಗ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
Audio Jungle.